ಕಳೆದ ವಾರ ನಮ್ಮ ರಾಜ್ಯದ ಒಂದಷ್ಟು ವ್ಯಾಪಾರಿಗಳಿಗೆ GST notice ಬಂದಿದ್ದೇ ಬಂದಿದ್ದು. ರಾಜ್ಯನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ ಶಿವ. ಎಲ್ಲಾ ವ್ಯಾಪಾರಿಗಳು ಕಂಗಾಲಾಗೋಗಿದ್ದಾರೆ. ಒಂದಷ್ಟು ಜನ ಮೋದಿಗ್ ಬೈತಾ ಕೂತಿದ್ದಾರೆ. ಅಚ್ಚೇ ದಿನ ಡಿಜಿಟಲ್ ಇಂಡಿಯಾ ಅಂತ ಖುಷಿ ಪಡ್ತಿದ್ರಲ್ಲ, ನೋಡ್ರಲ್ಲೇ ನಿಮ್ ಮೋದಿ ಏನ್ ಮಾಡ್ ಕೂರ್ಸಿದ್ದಾರೆ ಅಂತಿದ್ದಾರೆ. ಅದೇ ಇನ್ನೊಂದಷ್ಟು ಜನ ಇದೆಲ್ಲ ಸ್ಟೇಟ್ ಗೌರ್ಮೆಂಟ್ ಕಿತಾಪತಿ, ಪುಕ್ಸಟ್ಟೆ ಭಾಗ್ಯ ಕೊಟ್ರಲ್ಲ, ಹಂಗಾಗಿ ಈಗ ಜನಗಳ ಹತ್ರ ಹಣ ವಸೂಲಿ ಮಾಡೋಕೆ ಈ ದಾರಿ ಹಿಡ್ದಿದ್ದಾರೆ ಅಂತಿದ್ದಾರೆ. ಅಸಲಿಗೆ ಈ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಿರೋದ್ ಯಾರು, ಇದೆಲ್ಲ ಯಾರಿಗ್ ಹೋಗ್ತಿದೆ ಮುಂದೆ ತಿಳ್ಕೊಳ್ಳೋಣ. ಇನ್ನು ಈ ವ್ಯಾಪಾರಿಗಳಿಗೆ TAX notice ಕೊಟ್ಟಿರೋದಕ್ಕೆ ಪಾಪ ಬಡ ವ್ಯಾಪಾರಿಗಳ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ, ಬಡವರು ಹತ್ರ ಹಣ ವಸೂಲಿ ಮಾಡ್ತಿದ್ದಾರೆ ಅಂತ ಒಂದಷ್ಟು ಜನ ಮಾತಾಡ್ತಿದ್ದಾರೆ. ಇನ್ನು ಕೆಲವರು ಸ್ಯಾಲ್ರಿ ತಗೊಳ್ಳೋ ನಾವುಗಳು ಟ್ಯಾಕ್ಸ್ ಕೊಟ್ಟಲ್ವಾ, ಇವರಿಗೆ ಟ್ಯಾಕ್ಸ್ ಕೊಟ್ಟೋಕ್ ಏನ್ ರೋಗ, ಅದ್ರಲ್ಲೂ ವರ್ಷಕ್ಕೆ 40-50 ಲಕ್ಷ ವ್ಯಾಪಾರ ಮಾಡೋ ಇವರು ಬಡ ವ್ಯಾಪಾರಿಗಳು ಹೆಂಗಾಗ್ತಾರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ನೋಟಿಸ್ ಕಳ್ಸಿರೋದು ಬಡವರಿಗ ಅಥವಾ ಬಡವ್ರ ತರ ಡ್ರಾಮಾ ಮಾಡ್ತಿದಾರಲ್ಲ ಅವ್ರಿಗ, ಮುಂದೆ ನೋಡೋಣ. ಇನ್ನು ನಮ್ಮ ದೇಶದಲ್ಲಿ ಕೆಲವರಿಗೆ ಟ್ಯಾಕ್ಸ್ ಬಗ್ಗೆ ಗೊತ್ತೇ ಇಲ್ಲ, ಹಾಗಾಗಿ ಕಟ್ತಾ ಇಲ್ಲ. ಬಟ್ ಇನ್ ಕೆಲವರಿಗೆ ಟ್ಯಾಕ್ಸ್ ಬಗ್ಗೆ ಗೊತ್ತಿದ್ದು ಕಟ್ಟದೆ ಕಳ್ಳಾಟ ಆಡ್ತಿದ್ದಾರೆ. ಇದು ಕಾನೂನು ಉಲ್ಲಂಘನೆ ಆಗುತ್ತೆ. ಇಂಥವ್ರ ಮೇಲೆ ಏನ್ ಕಾನೂನು ಕ್ರಮ ಆಗುತ್ತೆ ತಿಳ್ಕೊಳ್ಳೋಣ. ಇದಾದ್ಮೇಲೆ ಈಗ TAX notice ವಿಚಾರಕ್ಕೆ ಹೆದರ್ಕೊಂಡು ಎಲ್ಲಾ ವ್ಯಾಪಾರಿಗಳು QR code ಅನ್ನ ಕಿತ್ತು ಬಿಸಾಡ್ತಿದ್ದಾರೆ. ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡೋದಿಲ್ಲ, only cash ಅಂತ ಬೋರ್ಡ್ ಹಾಕೋತಾ ಇದ್ದಾರೆ. ಬರೀ ಕ್ಯಾಶ್ ನಲ್ಲಿ ವ್ಯವಹಾರ ಮಾಡಿದ್ರೆ ಸಿಗಾಕೊಳ್ಳಲ್ಲ ಅನ್ಕೊಂಡಿದ್ದಾರೆ. ಹಿಂಗ್ ಮಾಡೋದ್ರಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸ್ ಗೆ ಸಿಗಾಕೋತಾರೆ ಅನ್ನೋ ವಿಚಾರ ಈ ವ್ಯಾಪಾರಿಗಳಿಗೆ ಗೊತ್ತೇ ಇಲ್ಲ. ಸೊ ಈ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟ ಎಲ್ಲಾ ಪ್ರಶ್ನೆಗಳಿಗೆ ಚಾರ್ಟೆಡ್ ಅಕೌಂಟೆಂಟ್ ಗಳಿಂದಲೇ ಉತ್ತರ ಪಡ್ಕೊಂಡು ನಿಮ್ಗೂ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಿದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಓಕೆ.
ಮೊದಲನೇದಾಗಿ ಈ TAX notice ಬಂದಿರೋದಕ್ಕೆ ವ್ಯಾಪಾರಿಗಳೆಲ್ಲ ಸಿಕ್ಕಾಪಟ್ಟೆ ಭಯ ಬಿದ್ದೋಗಿದ್ದಾರೆ. ತಾವು ನೋಟಿಸ್ ನಲ್ಲಿ ಹೇಳಿರೋಷ್ಟು ಹಣನ ಕಟ್ಲೇಬೇಕು ಅಂತ ಗಾಬರಿಯಾಗಿದ್ದಾರೆ. ಸೊ ಈಗ ನೋಟಿಸ್ ಬಂದಿರೋ ಜನಗಳು ಏನ್ ಮಾಡ್ಬೇಕು, ಏನ್ ದಾಖಲೆಗಳನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ?
ಬರೀ ನೋಟಿಸ್ ಬಂದಿದ ತಕ್ಷಣ ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಆ ನೋಟಿಸ್ಗೆ ರಿಪ್ಲೈ ಕರೆಕ್ಟಾಗಿ ಪ್ರೂವ್ ಮಾಡಿ, ಟ್ರಾನ್ಸಾಕ್ಷನ್ಸ್ ಪ್ರೂವ್ ಮಾಡಿದ್ರೆ, you don't have to even pay single penny if you are not crossing the eligible limits. So ಯಾವುದೇ ರೀತಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ sir. Depends on business to business. Business minimum ಅವ್ರೇನು ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಹೇಳಿರ್ತಾರೆ, ಮತ್ತೆ ಪ್ರೂಫ್. ಫಾರ್ ಎಕ್ಸಾಂಪಲ್, ಇವಾಗ ಒಂದು ತೆಂಗಿನಕಾಯಿ ತಂದಿದ್ದೀನಿ ಅಂತ ಅನ್ಕೊಳ್ಳೋಣ. ಅದಕ್ಕೆ ಏನಾದ್ರು ಆಟೋ ಚಾರ್ಜಸ್ ಪೇ ಮಾಡಿರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಪೇ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಯಾರಿಗೋ ಗೂಗಲ್ ಪೇ ಮಾಡಿರ್ತಾರೆ ತೆಂಗಿನಕಾಯಿ ತೊಗೊಳ್ಳೋವಾಗ. ಎಕ್ಸಾಂಪಲ್ ತೊಗೊಳೋದು is easy to capture ಅಂತ. ಅದಕ್ಕೊಂದು ಗೂಗಲ್ ಪೇ ಮಾಡಿರ್ತಾರೆ. ಸೊ ಯಾರು ಆಫೀಸರ್ಗೆ ನಿಮ್ಮದು ಕೇಸ್ ಲಿಸ್ಟ್ ಆಗಿರುತ್ತೆ, ಅವ್ರಿಗೆ ನೀವು ರೀಸನಬಲ್ ಲೆವೆಲಲ್ಲಿ ನೀವು ಸ್ಯಾಟಿಸ್ಫೈ ಮಾಡಬೇಕು. ನಾನು ಇವನಿಂದನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇಷ್ಟಕ್ಕೆ ಮಾರಿದ್ದೀನಿ ಅಂತ ಒಂದು ರೀಸನಬಲ್. ಇಷ್ಟು ದಿನ ನೀವು ಯಾವ ದಾಖಲೆಗಳು ಇಟ್ಟಿಲ್ಲ, ನಮಗೆ ಗೊತ್ತಿರೋ ವಿಷಯ. ನೀವು ರೀಸನಬಲ್ ಆಗಿ ಅಟ್ಲೀಸ್ಟ್ ನೀವು ಒಂದು ದಾಖಲೆಗಳನ್ನ ನೀವು ಒದಗಿಸಿದ್ರೆ, I think the case gets closed. ಯಾವ ರೀತಿ ಹೆದರ್ಕೊಳ್ಳೋ ವಿಷಯ ಏನೂ ಇಲ್ಲ. ಪ್ಲೀಸ್, ಅದಕ್ಕೆ ಹೇಳ್ತಾ ಇರೋದು ಇದು. ನಾವು ಒಂದೊಂದು ಬಿಸ್ನೆಸ್ಗೆ ಒಂದೊಂದು ರೀತಿಯ ದಾಖಲೆಗಳು, ಬಿಸ್ನೆಸ್ ಶೈಲಿ ಬೇರೆ ಬೇರೆ ಇರುತ್ತೆ. ಅದನ್ನ ಯಾವ ಬಿಸ್ನೆಸ್ಗೆ ಯಾವ ರೀತಿ ದಾಖಲೆಗಳು ಮಾಡಬೇಕು ಅನ್ನೋ ವಿಚಾರನ ನಾವು ದಯವಿಟ್ಟು ಪ್ರೊಫೆಷನಲ್ ಅಂತ ತಿಳ್ಕೊಬೇಕು.
ಆ ಪ್ರೊಫೆಷನ್ ಅದು ತಿಳ್ಕೊಂಡ್ರೆ ಮಾತ್ರ ನಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ.
ನೋಡಿದ್ರಲ್ಲ, ಇಲ್ಲಿ TAX notice ಕಳ್ಸಿದ್ದಾರೆ ಅಂದ ಮಾತ್ರಕ್ಕೆ ವ್ಯಾಪಾರಿಗಳು ಅಷ್ಟು ಅಮೌಂಟ್ ಅನ್ನ ಕಟ್ಲೇಬೇಕು ಅಂತ ಏನಿಲ್ಲ. ಇಲ್ಲಿ ಯಾರೆಲ್ಲ ವರ್ಷಕ್ಕೆ 20 ಲಕ್ಷ ಟರ್ನ್ ಓವರ್ ಆಗಿದ್ರು ಟ್ಯಾಕ್ಸ್ ಕಟ್ಟಿಲ್ವೋ ಅಂತವರಿಗೆ ನೋಟಿಸ್ ಬಂದಿದೆ. ಈಗ ಇವ್ರುಗಳ ಪ್ರಶ್ನೆ ಏನು ಅಂದ್ರೆ, ನಮ್ಮ ಅಕೌಂಟ್ ನಲ್ಲಿ ಈ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ಕ್ರೆಡಿಟ್ ಆಗಿರೋ ಅಂದ್ರೆ ಜಮೆ ಆಗಿರೋ ಮೊತ್ತನ ಲೆಕ್ಕ ಹಾಕಿ 20 ಲಕ್ಷ ದಾಟಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಬೇಸಿಸ್ ಮೇಲೆ ನಮ್ಗೆ TAX notice ಕಳ್ಸಿದ್ದಾರೆ. ಆದ್ರೆ ಇಲ್ಲಿ ಇವರು ಖರ್ಚಾಗಿರೋ ಹಣವನ್ನು ಲೆಕ್ಕ ಹಾಕ್ಬೇಕಲ್ವಾ ಅನ್ನೋದು.
ಇದು ಬೇಸಿಕಲಿ it is ಬ್ಯಾಂಕಿಂದ ಇನ್ಫಾರ್ಮೇಶನ್ ಇವರು ರಿಸೀವ್ ಮಾಡಿರ್ತಾರೆ. ಪಾಯಿಂಟ್ ನಂಬರ್ 1. ಈ ಬ್ಯಾಂಕಿಂದ ಇನ್ಫಾರ್ಮೇಶನ್ ಅಲ್ಲಿ ನಿಮ್ಗೆಲ್ಲ ಕ್ರೆಡಿಟ್ಸ್, ಬ್ಯಾಂಕಲ್ಲಿ ಏನೇನು ಕ್ರೆಡಿಟ್ಸ್ ಬಂದಿರುತ್ತೆ ಅದನ್ನೆಲ್ಲಾನು ಇವರು, because ಅವ್ರ ಹತ್ರ ಯಾವ ಬೇರೆ ಇನ್ಫಾರ್ಮೇಶನ್ ಇರೋಕ್ ಸಾಧ್ಯ ಇಲ್ಲ, ಅದಕ್ಕೆ ಅವರು ಇರೋ ಏನ್ ಕ್ರೆಡಿಟ್ಸ್ ಇದೆ ಬ್ಯಾಂಕ್ ಅಕೌಂಟಲ್ಲಿ ಅದನ್ನೆಲ್ಲದನ್ನ ಅವರು ಸೇಲ್ ವ್ಯಾಲ್ಯೂ ಅಂತ ಟ್ರೀಟ್ ಮಾಡುತ್ತಾರೆ. ಸೊ ನೀವೇನ್ ಮಾಡಬೇಕು, ಇದು ಅಲ್ಲಿ ಬ್ಯಾಂಕ್ ಯಾರಾದ್ರೂ ನೀವು CA ಹತ್ರ ಒಬ್ರು ಹೋಗಿ ಕನ್ಸಲ್ಟ್ ಮಾಡಿ whether it is sale or whether it is not sale ಅಂತ ನೀವು ಫಸ್ಟ್ ಕ್ಲಾಸಿಫೈ ಮಾಡಿಸ್ಕೊಳ್ಳಿ. ಕ್ಲಾಸಿಫೈ ಮಾಡಿಸ್ಕೊಂಡು ನೀವು ಆಮೇಲೆ ಫಸ್ಟ್ ನಂದು ಏನು ಸರ್ವಿಸು, ನಂದು ಏನು ಗೂಡ್ಸು ಅಂತ ಒಂದು ಕ್ಲಾಸಿಫೈ ಮಾಡಿಸ್ಕೊಂಡು ನಮ್ದು ಏನು ರೇಟ್ ಆಫ್ ಬರುತ್ತೆ ಅನ್ನೋ ನೀವೇ ಒಂದು ಡಿಟರ್ಮೈನ್ ಮಾಡಿ, ನೀವೇ ಒಂದು ಕಂಪ್ಯೂಟೇಷನ್ ಮಾಡಿ. ನಾನು CA ಹತ್ರ ಹೋಗಿ ಒಂದು ಇಷ್ಟು ಟ್ಯಾಕ್ಸಬಲ್ ವ್ಯಾಲ್ಯೂ, ಇಷ್ಟು GST, ನಾನು ಇಷ್ಟು ಕಟ್ಟಬೇಕಾಗಿತ್ತು, ಅಥವಾ CA can also suggest ಇಷ್ಟು ಟ್ರಾನ್ಸಾಕ್ಷನ್ಸ್ ನಾನು ತೆಗ್ದಾಕಿದ್ರೆ ನಾನು ಎಲಿಜಿಬಲ್ಲೇ ಇಲ್ದೇನೂ ಇರ್ಬೋದು.
ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ, ಒಬ್ಬ ವ್ಯಾಪಾರಿ ಆತ ತನ್ನ ಬ್ಯಾಂಕ್ ಖಾತೆಯಲ್ಲಿ ಬಿಸಿನೆಸ್ ಸಂಬಂಧಪಟ್ಟ ಹಣ ಬಿಟ್ಟು ಬೇರೆ ಹಣದ ಟ್ರಾನ್ಸಾಕ್ಷನ್ ಮಾಡಿರ್ಬೋದು. ಉದಾಹರಣೆಗೆ ತನ್ನ ಸ್ನೇಹಿತನ ಹತ್ರ ಸಾಲ ಪಡ್ಕೊಂಡಿರ್ಬೋದು, ಅಥವಾ ಯಾರೋ ಅವರಿಗೆ ಅಮೌಂಟ್ ಅನ್ನ ಫೋನ್ ಪೇ ಮಾಡ್ತೀವಿ ನಮ್ಗೆ ಕ್ಯಾಶ್ ಕೊಡಿ ಅಂತ ಈಸ್ಕೊಂಡಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಹಣದ ವಹಿವಾಟು ಈ ಬಿಸ್ನೆಸ್ ಒಟ್ಟಿಗೆ ಮಿಕ್ಸ್ ಅಪ್ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ನೀವು CA ನ ಭೇಟಿ ಮಾಡಿ ಅವರಿಗೆ ನಿಮ್ಮ ಹಣದ ಮೂಲ, ನಿಮ್ಮ ಕ್ರೆಡಿಟ್ಸ್ ಅಂಡ್ ಡೆಬಿಟ್ಸ್ ಗಳ ಬಗ್ಗೆ ತಿಳಿಸಿ ಅವಕ್ಕೆ ಒಂದಷ್ಟು ದಾಖಲೆಗಳನ್ನ ಕೊಟ್ಟಾಗ ಅವರು ನಿಮ್ಮ ಟೋಟಲ್ ಸೇಲ್ಸ್ ಅಂದ್ರೆ ಕೇವಲ ಬಿಸ್ನೆಸ್ ನಿಂದ ಬಂದ ಹಣ ಎಷ್ಟು ಲೆಕ್ಕ ಹಾಕಿ ಅದು 20 ಲಕ್ಷದ ಒಳಗ್ ಬಂದ್ರೆ ನಿಮ್ಗೆ ಟ್ಯಾಕ್ಸ್ ಕಟ್ಟದೆ ಇರೋ ರೀತಿ ಮಾಡ್ತಾರೆ. ಒಂದು ವೇಳೆ 20 ಲಕ್ಷ ದಾಟಿದ್ರೆ ಆಗ ನಿಮ್ಗೆ GST ಮಾಡ್ಕೊಡೋ ಅಂತ ಕೆಲಸ ಮಾಡ್ತಾರೆ.
ಅಂಡರ್ಸ್ಟ್ಯಾಂಡ್?
ಈಗ ನೋಟಿಸ್ ಬಂದಿರೋ ವ್ಯಾಪಾರಿಗಳು ಒಂದ್ ಕಡೆ ಆದ್ರೆ, ನೋಟಿಸ್ ಬಂದಿಲ್ಲದೆ ಇರೋ ವ್ಯಾಪಾರಿಗಳು ಕೂಡ ಭಯ ಬೀಳ್ತಿದ್ದಾರೆ. ನಮಗೂ ಈ ನೋಟಿಸ್ ಬರ್ಬೋದು, ನಮಗೂ ಟ್ಯಾಕ್ಸ್ ಹಾಕ್ತಾರಾ ಅಂತೆಲ್ಲ ಟೆನ್ಷನ್ ಆಗಿದ್ದಾರೆ. ಸೊ ಸರ್ಕಾರ ಈಗ ನೋಟಿಸ್ ಕಳ್ಸಿರೋದು ಯಾವ ಆಧಾರದ ಮೇಲೆ, ಯಾರಿಗೆಲ್ಲ ನೋಟಿಸ್ ಹೋಗಿದೆ ನೋಡೋಣ.
ಸರ್ಕಾರಕ್ಕೆ ನೋಟಿಸ್ ಕಳಿಸುವ ಮುಂಚೆ ಅವ್ರಿಗೆ ಆದ ಒಂದು ಕ್ರಮಗಳು ಆಲ್ರೆಡಿ ಇದೆ. ಇವಾಗ ಅವ್ರು ನೋಟಿಸ್ ಕಳಿಸ್ಬೇಕು ಅಂತಂತಂದ್ರೆ ಇಡೀ ಲೈನಲ್ಲಿ ಇರೋ ಬರೋ ಪಾನಿಪುರಿ ಅಂಗಡಿ ಅಥವಾ ಇರೋ ಬರೋ ಎಲ್ಲ ಗ್ರಾಸರಿ ಶಾಪ್ಗೆ ಕಳಿಸ್ಲಿಕ್ಕೆ ಆಗಲ್ಲ. So they have a rule saying before sending a notice they have to record reasons ಅಂತ ಒಂದು ಕ್ಲಾಸ್ ಇದೆ. Only after recording those reasons and if there is sufficient information which indicates that there is misappropriation or there is ಫಾಲ್ಸ್ ಕ್ಲೇಮ್ ಮಾಡಿಲ್ಲಿರೋ ಆ ಪ್ರೂವ್ ಆದ್ರೆ ಮಾತ್ರನೇ ಅವರು ನೋಟಿಸ್ ಕಳಿಸ್ತಾರೆ.
ಅನೇಕ ಜನರ ಧೋರಣೆ ಏನಪ್ಪಾ ಅಂದ್ರೆ, ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಏನೋ ಮನಸ್ಸೋ ಇಚ್ಛೆ ಇಷ್ಟು ಲಕ್ಷ ಕಟ್ಟಿ ಅಷ್ಟು ಲಕ್ಷ ಕಟ್ಟಿ ಅಂತ ನೋಟಿಸ್ ಹಾಕಿದ್ದಾರೆ, ಇವ್ರು ಹಾಕಿರೋ ನೋಟಿಸಿಗೆ ಅರ್ಥವಿಲ್ಲ, ನಾವು ಬಡ ವ್ಯಾಪಾರಿ, ಇವರು ತಪ್ಪಾಗಿ ನಮ್ಮ ಟ್ರಾನ್ಸಾಕ್ಷನ್ಸ್ ನ ಲೆಕ್ಕ ಹಾಕಿ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತಿದ್ದಾರೆ. ಅದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ?
ಇದು ಬೇಸಿಕಲಿ ನಮ್ಮ ಒಂದು ಹೈದರಾಬಾದಲ್ಲಿ ಒಂದು ಇಂಟೆಲಿಜೆನ್ಸ್ ಯೂನಿಟ್ ಅಂತ ಇದೆ ಬೇಸಿಕಲಿ, ಅಂದ್ರೆ GST intelligence unit ಅಂತ. ಅದರಲ್ಲಿ ಅವ್ರಿಗೆ banks information, financial institution information ಎಲ್ಲ ಅವ್ರ ಹತ್ರ ಡೇಟಾ ಬಂದು ಕಲೆಕ್ಟ್ ಆಗುತ್ತೆ. ಆ ಡೇಟಾ ಅಲ್ಗಾರಿಥಮ್ ಒಂದಿರುತ್ತೆ, ಅದನ್ನ it match the algorithm and then predict, data analytics ಅಲ್ಲಿ ಪ್ರಿಡಿಕ್ಟ್ ಆಗುತ್ತೆ that these may be, they are not sure saying ಇದು ಇರಬಹುದು ಅನ್ನೋ ಒಂದು ಪ್ರಶ್ನೆಗೆ ನೋಟಿಸ್ ಕಳಿಸಿದ್ರೆ ಹೊರತು ನೀವು ಕಳ್ಳರು ಅಂತ ಯಾರು ನೋಟಿಸ್ ಕಳಿಸ್ತಾ ಇಲ್ಲ. ಇದನ್ನು ಬಂದು ನೀವು ಎಕ್ಸ್ಪ್ಲೇನ್ ಮಾಡ್ಬೋದು ಬೇಕಾದ್ರೆ, ಈ 1 ಕೋಟಿ ಟ್ರಾನ್ಸಾಕ್ಷನ್ ನಾನು ಯಾವ್ದು ಸೇಲಿಂದ ಮಾಡಿಲ್ಲ ಅಂತ ನೀವು ಪ್ರೂವ್ ಮಾಡಿದ್ರೆ ಅವ್ರು ಯಾವತ್ತೂ ನಿಮ್ಮ ಹತ್ರ ಬಂದಿದ್ದು ದುಡ್ಡು ಅಂತ. ಅವರು ಹೋಗಿ ಚೆಕ್ ಮಾಡಿರ್ತಾರೆ, ಈ ಪ್ಯಾನ್ ನಂಬರ್ ಅಲ್ಲಿ ಅಥವಾ ಈ GST number ಅಲ್ಲಿ ಯಾವುದೇ ರೀತಿಯಾದ ನಮ್ಮ ಟ್ರಾನ್ಸಾಕ್ಷನ್ಸ್ ಏನೂ ಇಲ್ಲ. ಬ್ಯಾಂಕ್ ಅಲ್ಲಿ 50 ಲಕ್ಷ 1 ಕೋಟಿ ಕಾಣಿಸ್ತಾ ಇರುತ್ತೆ, GST portal ಅಲ್ಲಿ ಅವ್ರದ್ದು ಒಂದು ಎವಿಡೆನ್ಸ್ ಸಹ ಇರೋದಿಲ್ಲ. Then they would in fact they would gone two steps further to check income tax file ಮಾಡಿದಿರಾ ಅಂತ. ನಮ್ಮ ಹತ್ರನೇ ಎಷ್ಟೊಂದು ಕೇಸ್ಗಳನ್ನ ನಾವು ಇದೊಂದೇ ಸರಿ ಅಲ್ಲ, ಲಾಸ್ಟ್ 5 ಇಯರ್ಸ್ ನೋಡಿದೀವಿ. income tax ಅಲ್ಲಿ ನಿಮ್ಗೆ 20 ಲಕ್ಷ ಡಿಕ್ಲೇರ್ ಮಾಡಿರ್ತಾರೆ, GST 1 ರೂಪಾಯಿ ಕಟ್ಟಿರಲ್ಲ. ಸೊ ಈ ತರ ಸಿಚುವೇಶನ್ಸ್ ಗವರ್ಮೆಂಟ್ ಹತ್ರ ಇವತ್ತು ಇನ್ಫಾರ್ಮೇಶನ್, ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ. ನಾವು ಯಾವುದೇ ಕಾರಣಕ್ಕೂ ಅದನ್ನ ನಿರ್ಲಕ್ಷ್ಯ ಬೇಡ, ವೆರಿಫೈ ಮಾಡಿಕೊಂಡು ಮುಂದೆ ಹೋಗೋದು ಸೂಕ್ತ.
ನಿಮ್ಗೆಲ್ಲ ಗೊತ್ತಿರುತ್ತೆ, ಪ್ರತಿಯೊಬ್ರು ಬ್ಯಾಂಕ್ ಅಕೌಂಟ್ ಮಾಡಿಸೋವಾಗ್ಲೇ ಬ್ಯಾಂಕ್ನವರು ನಮ್ಮ ಹತ್ರ ವಾರ್ಷಿಕ ಆದಾಯ ಎಷ್ಟು ಅಂತ ಕೇಳಿ ಅದನ್ನೇ ನಮ್ಮ ಬ್ಯಾಂಕ್ ಖಾತೆಗೆ ಎಂಟ್ರಿ ಮಾಡಿರ್ತಾರೆ. ನಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗೇ ಆಗಿರುತ್ತೆ. ಯಾವಾಗ ನಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ನಾವು ಹೇಳಿರೋ ಲಿಮಿಟ್ಗಿಂತ ಅಧಿಕ ಮೊತ್ತದ ಟ್ರಾನ್ಸಾಕ್ಷನ್ಸ್ ಮಾಡ್ತೀವೋ, ಯಾವಾಗ ನಮ್ಮ ಅಕೌಂಟ್ ನಲ್ಲಿ 20 ಲಕ್ಷಕ್ಕಿಂತ ಹೆಚ್ಚು ವಹಿವಾಟು ನಡೆಯುತ್ತೋ, ಆಗ ಈ ವಿಚಾರ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರ ಗಮನಕ್ಕೆ ಬಂದೇ ಬರುತ್ತೆ. ಆಗ ಅವರು ಇದರ ಸಂಪೂರ್ಣ ಮಾಹಿತಿಯನ್ನ ಪರಿಶೀಲನೆ ಮಾಡಿ ಈ ರೀತಿ ನೋಟಿಸ್ ಗಳನ್ನ ಕಳ್ಸೇ ಕಳಿಸ್ತಾರೆ. ಇನ್ನು ತುಂಬಾ ಜನ ಈಗ ನೋಟಿಸ್ ರಿಸೀವ್ ಮಾಡಿರೋ ವ್ಯಾಪಾರಿಗಳು ತಾವು ಬಡವರು ಅಂತ ಹೇಳ್ಕೊತಿದ್ದಾರೆ. ಇನ್ನು ಕೆಲವರು ನಾವು ಸಣ್ಣ ಅಂಗಡಿ, ಸಣ್ಣ ಹೋಟೆಲ್ನವರು, ಈ ರೀತಿ ಟ್ಯಾಕ್ಸ್ ಕಟ್ಟಿ ಅಂದ್ರೆ ನಮ್ ಗತಿ ಏನು ಅಂತ ಹೇಳ್ಕೊತಿದ್ದಾರೆ. ಹಂಗಾದ್ರೆ ಇಲ್ಲಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ಸಣ್ಣ ಅಂಗಡಿ, ದೊಡ್ಡ ಅಂಗಡಿ ಅಂತ ನೋಡ್ಬೇಕಾ ಅಥವಾ ಟರ್ನ್ ಓವರ್ ಅನ್ನ ನೋಡ್ಬೇಕಾಗತ್ತಾ?
ಯಾವ ಜಾಗದಲ್ಲಿ ಮಾರ್ತೀವಿ ಅನ್ನೋದು ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಏನು ವಸ್ತು ಮಾರ್ತಾ ಇದ್ದೀವಿ ಅನ್ನೋದ್ರ ಮೇಲೆ GST apply ಆಗೋದು. ಈಗ ಉದಾಹರಣೆಗೆ ಒಂದು ಪ್ಲೇಟ್ ಇಡ್ಲಿ ಒಂದು ಹೋಟ್ಲಲ್ಲಿ ಮಾರಿದ್ರು ಅದ್ರ ಮೇಲೆ 5% GST attract ಆಗುತ್ತೆ. ನಾನು ಫುಟ್ಪಾತಲ್ಲಿ ನಿಂತ್ಕೊಂಡು ಮಾರಿದ್ರು ಅಟ್ರಾಕ್ಟ್ ಆಗುತ್ತೆ. ಥ್ರೆಶೋಲ್ಡ್ ಏನಂದ್ರೆ 20 ಲಕ್ಷ. ನಮ್ಮ ಅಸಂಪ್ಷನ್ ಏನು, ಫುಟ್ಪಾತ್ ಮೇಲೆ ಮಾರೋರು 20 ಲಕ್ಷ ವರ್ಷಕ್ಕೆ ದಾಟಲ್ಲ. ಯಾರೋ ಒಂದು ಬಿಲ್ಡಿಂಗ್ ತಗೊಂಡು ಬಾಡಿಗೆ ಕೊಟ್ಕೊಂಡು ಮಾಡ್ತಾ ಇದ್ರೆ ದಾಟ್ತಾರೆ ಅನ್ನೋ ಒಂದು ಮನೋಭಾವ ಇದೆ. ಬಟ್ ಅದು ಸುಮ್ಮನೆ ನಮ್ಗೆ ಅನ್ಸೋ ವಿಷಯ ಅಷ್ಟೇ ಅದು. ಬಟ್ 20 ಲಕ್ಷ ಇಬ್ರು ದಾಟೋದು, ಇಬ್ರು 5% ಕಟ್ಟಲೇಬೇಕು ಆ ಪ್ಲೇಟ್ ಇಡ್ಲಿ ಮೇಲೆ.
ಫಾರ್ ಎಕ್ಸಾಂಪಲ್, ನೀವು ಬೇಕರಿ ಅದು ತಗೊಳ್ಳಿ, ಏನೇ ತಗೊಂಡ್ರು First level questioning whether your turnover is crossing 20 lakhs, point number one. ಇದಾದ್ಮೇಲೆ ನೆಕ್ಸ್ಟ್ ಪ್ರಾಡಕ್ಟ್ ಕ್ಲಾಸಿಫಿಕೇಶನ್ ಹೋಗ್ತೀವಿ. ಏನು, whether your product comes under what rate of GST, whether exempted, whether taxable, out of scope ಯಾವುದು ಅಂತ ನಾವು ಪ್ರಶ್ನಿಸ್ತೀವಿ. ಅದಾದ್ಮೇಲೆ ಯಾವ ಥರ ಸ್ಕೀಮಲ್ಲಿ ಇರಬೇಕು ಅಂತ, whether normal scheme, composition scheme, ಇದೆಲ್ಲ ನೋಡಿಕೊಂಡು we have to decide. There is no one line answer ಯಾವುದಕ್ಕೂ ಇರಲ್ಲ. ಸೊ ಬಿಫೋರ್, ಇವಾಗ ಆಲ್ರೆಡಿ ನೀವು ಯಾವುದೋ ಒಂದು ಬೇಕರಿ ನಡೆಸ್ತಾ ಇದ್ದೀರಾ ಅಥವಾ ನೀವು ಒಂದು ಸೂಪರ್ ಮಾರ್ಕೆಟ್ ನಡೆಸ್ತಾ ಇದ್ದೀರಾ, ಒಂದು ಏನೋ ಒಂದು ನಡೆಸ್ತಾ ಇದ್ರು, ದಯವಿಟ್ಟು ಇಷ್ಟು ವರ್ಷ ಮಾಡದೇ ಇದ್ರು ಇವತ್ತಿಂದ ನೀವು at least start understanding, awareness ತಿಳ್ಕೊಳ್ಳಿ, ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ.
ಇದಾದ್ಮೇಲೆ ತುಂಬಾ ಜನರ ಆಕ್ರೋಶ ಏನಪ್ಪಾ ಅಂದ್ರೆ, ಇಷ್ಟು ವರ್ಷ ಇದ್ರ ಬಗ್ಗೆ ನಮ್ಗೆ ಏನೂ ಮಾಹಿತಿ ಕೊಟ್ಟಿಲ್ಲ, ಈಗ ಈ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ಏಕಾಏಕಿ ಟ್ಯಾಕ್ಸ್ ಹಾಕಿದ್ದಾರೆ, ಹಿಂಗ್ ಮಾಡೋದು ತಪ್ಪಲ್ವಾ ಅನ್ನೋದು.
ಸಿ, ಫಸ್ಟ್ ಆಫ್ ಆಲ್ ನಾವು ಒಂದ್ ವಿಷಯ ತಿಳ್ಕೊಳ್ಳೋಣ. ಇವಾಗ ಯಾರಾದ್ರೂ 1 ಕೋಟಿ ಕಲೆಕ್ಷನ್ ಮಾಡ್ತಾ ಇದ್ರೆ ಅವರು ಡಿಕ್ಲೇರ್ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರ ಕೈಯಲ್ಲೂ ಇದೆ. ಅದು ಮಾಡಿಲ್ಲ ಅವರು ಬೇಸಿಕಲಿ. ಅಂದ್ರೆ ಇನ್ 8 ವರ್ಷ ಆದ್ರೂ ನಾವು ನೋಟಿಸ್ ಕಳಿಸಬಾರ್ದ ಅಂತ ಪ್ರಶ್ನೆ ಬೇಸಿಕಲಿ. ಇವಾಗ ಇಷ್ಟು ವರ್ಷ ಅವರು ಅವ್ರ ಹತ್ರ ಇನ್ಫಾರ್ಮೇಶನ್ ಇರ್ಲಿಲ್ಲ, ನೋಟಿಸ್ ಕಳಿಸಿಲ್ಲ. ಇವತ್ತು ಇನ್ಫಾರ್ಮೇಶನ್ ಬಂದಿದೆ, ನೋಟಿಸ್ ಕಳಿಸಿದ್ರೆ ಅಷ್ಟೇ ಹೊರತು ಇದು ಯಾವ ಪೊಲಿಟಿಕ್ಸ್ ನಾವು ಪಕ್ಕಕ್ಕಿಟ್ಬಿಟ್ಟು ಏನು ಲಾ ಏನಿದೆ ಅದು ಮಾತ್ರ ನೋಡೋಣ.
ಸುಮ್ಮನೆ ಒಂದು ಕಂಪೇರಬಲ್ ಎಕ್ಸಾಂಪಲ್ ಹೇಗೆ ಅಂದರೆ, ಈಗ ಒನ್ ವೇನಲ್ಲಿ 5 ಸಲ ಓಡಾಡಿರ್ತೀವಿ, 5 ಸಲಿನೂ ನಾವೇನು ಫೈನ್ ಕಟ್ಟಿರೋದಿಲ್ಲ. ಸಿಗಾಕೊಂಡಿದ್ರೆ ಸಿಗಾಕೊಂಡಿರ್ತೀವಿ, ಇಲ್ದೋದ್ರಿಲ್ಲ, ಆ ಥರ ಅಷ್ಟೆ.
ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಪ್ರತಿಯೊಬ್ರು ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಲಿಂಕ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ಇನ್ಆಕ್ಟಿವ್ ಆಗುತ್ತೆ ಅಂತ ಹೇಳಿ ಡೆಡ್ ಲೈನ್ ಕೊಟ್ಟಿದ್ದು 2022 2023ರಲ್ಲಿ. ಸೊ ಸರ್ಕಾರಕ್ಕೆ ಅಥವಾ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರಿಗೆ ಇದಾದ ಬಳಿಕ ಪ್ರತಿಯೊಬ್ಬರ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಮಾಹಿತಿ ಕಲೆ ಹಾಕೋದು ತುಂಬಾ ಸುಲಭ ಆಗೋಗಿದೆ. ಹಂಗಾಗಿ ಈಗ ನೋಟಿಸ್ ಗಳನ್ನ ಕಳ್ಸೋಕ್ ಶುರು ಮಾಡಿದ್ದಾರೆ, ಇನ್ಮೇಲ್ ಕಳಿಸ್ತಾನೆ ಇರ್ತಾರೆ. ಅಂದಂಗೆ ಈ ತುಂಬಾ ಜನ ವ್ಯಾಪಾರಿಗಳು ಮಾಡ್ಕೊಂಡಿರೋ ದೊಡ್ಡ ಎಡವಟ್ಟು ಏನಪ್ಪಾ ಅಂದ್ರೆ, ಒಂದೇ ಬ್ಯಾಂಕ್ ಅಕೌಂಟ್ ನಲ್ಲಿ ಅವರ ಪರ್ಸನಲ್ ಟ್ರಾನ್ಸಾಕ್ಷನ್ಸ್, ಬಿಸ್ನೆಸ್ ಟ್ರಾನ್ಸಾಕ್ಷನ್ಸ್ ಎಲ್ಲವನ್ನು ಮಿಕ್ಸ್ ಮಾಡಿರ್ತಾರೆ. ಉದಾಹರಣೆಗೆ ಬೇಕರಿ ನಡೆಸೋ ಒಬ್ಬ ವ್ಯಕ್ತಿ ಈ ಕಡೆ 10 ರೂಪಾಯಿ 100 ರೂಪಾಯಿ ಬಿಸ್ನೆಸ್ ಮಾಡಿರ್ತಾರೆ. ಅದೇ ಸೇಮ್ ಬ್ಯಾಂಕ್ ಅಕೌಂಟ್ಗೆ ಸ್ನೇಹಿತರಿಂದ ಒಂದ್ 50,000 ರೂಪಾಯಿ ಹಣ ಪಡ್ಕೊಂಡಿರ್ತಾರೆ. ಇಲ್ಲ ಯಾರಿಗೋ ಕೈ ಸಾಲ ಕೊಟ್ಟಿದ್ದವರು ವಾಪಸ್ UPI ನಲ್ಲಿ ಇಸ್ಕೊಂಡಿರ್ಬೋದು. ಈಗ ಈ ಟ್ರಾನ್ಸಾಕ್ಷನ್ಸ್ ಗಳನ್ನು ಲೆಕ್ಕ ಹಾಕಿನೇ 20 ಲಕ್ಷ ದಾಟಿದೆ ಅಂತ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ನೋಟಿಸ್ ಕಳ್ಸಿರೋದು. ಈ ರೀತಿ ಆಗೋದನ್ನ ತಪ್ಪಿಸ್ಬೇಕು ಅಂದಾಗ ಏನ್ ಮಾಡ್ಬೇಕು?
ಉದಾಹರಣೆಗೆ ನಮ್ಮ ಮನೆಯಲ್ಲಿ ಗ್ರಾಸರೀಸ್ ಒಂದು 4-5 ಥರ ತರ್ತೀವಿ ಕಾಳುಗಳನ್ನ, ಎಲ್ಲ ಒಂದೇ ಡಬ್ಬಕ್ಕೆ ಹಾಕೋತೀವ ಅಥವಾ ಬೇರೆ ಬೇರೆ ಇಟ್ಕೋತೀವ? ಸೊ ಇದು ಕಾಮನ್ ಸೆನ್ಸ್ ವಿಷಯ. ಪ್ರಿಫರಬಲಿ ಇವತ್ತಿನ ದಿನಕ್ಕೆ ಬಿಸ್ನೆಸ್ ಸಂಬಂಧಪಟ್ಟಂತ ಒಂದು separate current account, bank account ಇಟ್ಕೊಳ್ಳೋದು ತುಂಬ ಒಳ್ಳೇದು. ಹೋಯ್ತು ಆ ಕಾಲಗಳು ಎಲ್ಲಿ ನನ್ನ ಲೈಕ್ ತಿಂಗಳಿಗೆ ನಮ್ ಬರೀ 10,000 ಬಿಸ್ನೆಸ್ ಆಗ್ತಿತ್ತು, 20,000 ಬಿಸ್ನೆಸ್ ಆಗ್ತಿತ್ತು, ಆ ಥರ ಆಗೋದಿಲ್ಲ. ಸತ್ಯವಾಗಿ ಹೇಳಿ ಹೋಗಿ ನೋಡ್ಬೇಕಂದ್ರೆ 10,000 15,000 ತಿಂಗಳಿಗೆ ಬಿಸ್ನೆಸ್ ಮಾಡೋರು 3 ತಿಂಗಳ ಮೇಲೆ ಇರೋದೇ ಇಲ್ಲ. ಬಿಸ್ನೆಸ್ ಸಂಬಂಧಪಟ್ಟಂಗೆ ಒಂದು ಸಪ್ರೇಟ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ಕರೆಂಟ್ ಅಕೌಂಟ್ ಓಪನ್ ಮಾಡಿ, ಅದು ಪ್ರಿಫರಬಲಿ. ಯಾಕಂದ್ರೆ ಅಲ್ಲಿ ನೀವು ಎಷ್ಟೇ ಟ್ರಾನ್ಸಾಕ್ಷನ್ಸ್ ಮಾಡಿದ್ರು ಯಾವುದೇ ಥರದ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ನಿಮಗೆ SB ಅಕೌಂಟಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ತುಂಬಾ ಜಾಸ್ತಿ ಕ್ರೆಡಿಟ್ಸ್ ಅಥವಾ ನೀವು ತುಂಬಾ ಪೇಮೆಂಟ್ಸ್ಗಳು ಮಾಡಿದಾಗ ನಿಮ್ಮ ಬ್ಯಾಂಕ್ ಮ್ಯಾನೇಜರು ಅದನ್ನ ಬ್ಲಾಕ್ ಮಾಡೋಕೆ ಒಂದು ಅಧಿಕಾರ ಇರುತ್ತೆ, ಅಥವಾ ನಿಮ್ಮ ಹತ್ರ ಎಕ್ಸ್ಪ್ಲನೇಷನ್ಸ್ ಕೇಳೋದಕ್ಕೂ ಅಧಿಕಾರ ಇರುತ್ತೆ.
ಮತ್ತೆ ಇನ್ನೊಂದು ವಿಷಯ, ಈಗ ನಾವು ವ್ಯಾಪಾರ ಒಂದು ಕಡೆ ಆದ್ರೆ ನಮ್ಮ ಪರ್ಸನಲ್ ಖರ್ಚುಗಳು ಇನ್ನೊಂದು ಕಡೆ ಇದ್ದೇ ಇರತ್ತೆ. ಎರಡೂ ಮಿಕ್ಸಪ್ ಆದಾಗ ನಮಗೇನೆ over a period of time ಮರ್ತ್ಬಿಡ್ತೀವಿ ಯಾವ್ದಕ್ಕೆ ಏನ್ ಕೊಟ್ಟಿದ್ವಿ, ಯಾವ್ದಕ್ಕೆ ಏನ್ ಮಾಡಿದ್ವಿ ಅಂತ. ಯಾಕಂದ್ರೆ ಅಕೌಂಟಿಂಗ್ ಪ್ರಾಕ್ಟೀಸ್ ನಾವು ಇಟ್ಕೊಂಡಿರೋದಿಲ್ಲ. ಪ್ರತಿಯೊಂದಕ್ಕೂ ಲೆಕ್ಕ ಬರೆಯುವಂತ ಅಭ್ಯಾಸ ಎಲ್ಲರಿಗೂ ಇಲ್ಲ, ಯಾರೋ ಅಲ್ಲೊಬ್ರು ಇಲ್ಲೊಬ್ರು ಮಾಡ್ತಾರೆ ಅಷ್ಟೇ. ಸೊ ಪ್ರಿಫರಬಲಿ ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಮತ್ತೆ ಅಪ್ಪಿತಪ್ಪಿ ನಿಮ್ಮ ಬಿಸ್ನೆಸ್ ಅಕೌಂಟಲ್ಲೋ ಅಥವಾ ಈಗ ಏನ್ ನೀವು ಮೊದಲು ಬಳಸಿರೋಂಥ ಒಂದು ಬ್ಯಾಂಕ್ ಅಕೌಂಟಲ್ಲಿ ನಿಮ್ಮ ಪರ್ಸನಲ್ ಟ್ರಾನ್ಸಾಕ್ಷನ್ಸ್ ಇದ್ರೆ ಅದನ್ನ ನಿಮ್ಮ ಚಾರ್ಟರ್ಡ್ ಅಕೌಂಟೆಂಟ್ನ ಭೇಟಿ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಇದು ಈ ತರ ವ್ಯವಹಾರಗಳು ಅಂತ ಹೇಳಿ ಒಂದು ಮೆಮೊ ತರ ನೋಟ್ ಮಾಡ್ಕೊಂಡ್ರೆ, ಡಿಪಾರ್ಟ್ಮೆಂಟ್ಗೂ ಅದನ್ನ ಹೋಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಖಂಡಿತವಾಗಿಯೂ ಅದನ್ನ ನಿಮ್ಮ ಟರ್ನ್ ಓವರ್ ಇಂದ ತೆಗಿಬೋದು. ಅದು ತುಂಬಾ ದೊಡ್ಡ ಕೆಲಸ ಅಲ್ಲ, ಬಟ್ ದಯವಿಟ್ಟು ಅದನ್ನ ನೀವು ಜವಾಬ್ದಾರಿ ತಗೋಬೇಕು. ನೀವು ಜವಾಬ್ದಾರಿ ತಗೊಂಡು ಇದು ಇಂಥ ಟ್ರಾನ್ಸಾಕ್ಷನ್ ನನ್ನ ವ್ಯಾಪಾರದಲ್ಲ ಅಂತ ಆ ಎಕ್ಸ್ಪ್ಲನೇಷನ್ ಕೊಟ್ಟು ಸರ್ಕಾರಕ್ಕೆ ಅದನ್ನ ತಿಳಿಸಿದ್ರೆ ಖಂಡಿತವಾಗಿಯೂ ನಿಮ್ ಟರ್ನ್ ಓವರ್ ಇಂದ ಡ್ರಾಪ್ ಆಗತ್ತೆ. ಮತ್ತೆ ಆಗ್ಲೇ ಭಾರ್ಗವ್ ಹೇಳ್ದಾಗೆ 20 ಲಕ್ಷದ ಒಳಗಡೆ ನೀವೇನಾದ್ರು ಬಂತು ಅಂದ್ರೆ ಆ ನೋಟಿಸ್ಗೆ ಉತ್ತರ ಕೊಟ್ಟು ಅದು ನಿಲ್ದೇ ಇರೋ ತರ ಮಾಡ್ಕೋಬಹುದು.
ಇನ್ನು ಕರೆಂಟ್ ಅಕೌಂಟ್ ಮಾಡಿಸ್ಲಿಕ್ಕೆ ಏನ್ ಮಾಡಬೇಕು, ಏನ್ ಪ್ರೊಸೀಜರ್ ಇರುತ್ತೆ ಅಂತ ನೀವು ಕೇಳ್ಬೋದು.
ನೀವು ಕರೆಂಟ್ ಅಕೌಂಟ್ ಇಟ್ಕೋಬೇಕು ಅಂತ ಹೇಳ್ತೀರಾ. ಸೊ ನೀವು ಬಿಸ್ನೆಸ್ ಶುರು ಮಾಡೋಕ್ಕೆ ಬ್ಯಾಂಕ್ ಹತ್ರ ಹೋಗ್ತೀರಾ. ಅವ್ರು ಹೇಳ್ತಾರೆ, ನಿಮಗೆ ಕರೆಂಟ್ ಅಕೌಂಟ್ ಬೇಕು ಅಂದ್ರೆ ನನಗೆ GST number ತಂದು ಕೊಡಿ ಅಂತ. ಇದು ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ಪ್ಯಾನ್ ನಂಬರ್, ಆಧಾರ್ ನಂಬರ್ ತರ GST number ಸುಮಾರು ಜನ ತಗೊಂಡಿರೋರು ನಮಗೆ ಪರಿಚಯದಲ್ಲಿ ಬಂದಿದ್ದಾರೆ. ಸೊ ನೀವು ಅವ್ರು ಯಾಕೆ ಕೇಳ್ತಾರೆ ಅಂದ್ರೆ ಅದು ಅವ್ರ ವಿಚಾರ. ಏನಕ್ಕೆ ಅಂದ್ರೆ ಅವ್ರಿಗೆ ಕಂಟ್ರೋಲ್ ಇರಬೇಕು ಅಂತ ಒಂದು ಬ್ಯಾಂಕ್ ಸೈಡ್ ಅವ್ರಿಗೆ ಗಟ್ಟಿ ಇರಬೇಕು, ಅವ್ರು ಏನ್ ತಗೋತಾರೆ, ಯಾರಿಗೆ ಕರೆಂಟ್ ಅಕೌಂಟ್ ಇಶ್ಯೂ ಮಾಡ್ತಾ ಇದಾರೆ ಅಂತ ಅವ್ರಿಗೆ ಕಾಂಪ್ಲೈನ್ಸ್ ಇರಬೇಕು ಅನ್ನೋ ವಿಚಾರ. ನಾವು ಇವಾಗ ನನಗೆ GST certificate ಇಲ್ಲದೆ ಕರೆಂಟ್ ಅಕೌಂಟ್ ಕೊಡಲ್ಲ ಅನ್ನೋ ಪರಿಸ್ಥಿತಿಗಳು ಬೇಕಾದಷ್ಟು ಬ್ಯಾಂಕಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ನೀವೇನ್ ಮಾಡಬೇಕು, ಸಿಂಪ್ಲೆಸ್ಟ್ ಥಿಂಗ್, ಸಿಂಪ್ಲೆಸ್ಟ್ ಸೊಲ್ಯೂಷನ್, ನೀವು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಒಂದು ರಿಜಿಸ್ಟ್ರೇಷನ್ ತಗೊಳ್ಳಿ. ಆ ಪ್ರೊಫೆಷನಲ್ ಟ್ಯಾಕ್ಸ್ ರಿಜಿಸ್ಟ್ರೇಷನ್ ಮತ್ತೆ ಉದ್ಯಮ ರಿಜಿಸ್ಟ್ರೇಷನ್ ತಗೊಂಡ್ರೆ ನಮ್ಮ ದೇಶದಲ್ಲಿ ಎರಡು ರಿಜಿಸ್ಟ್ರೇಷನ್ ಕೊಟ್ರೆ any bank in India will give you current account. GST ಯಾವಾಗ ಒಳಗಡೆ ಬರಬೇಕು ಅನ್ನೋದು it depends on turnover. ಅದು GST is not a KYC. PAN ಎಲ್ಲ ಆಧಾರ್ಗೂ ಮತ್ತೆ GSTಗೂ ತುಂಬಾ ವ್ಯತ್ಯಾಸ ಇದೆ. ನನಗೆ ಯಾವುದೇ ಬಿಸ್ನೆಸ್ ಮ್ಯಾನ್ ಶುರು ಮಾಡಬೇಕು ಅಂತ ಬಂದ್ ಬಂದ್ ಬರುವಾಗ ಅವ್ರು ಕೇಳ್ತಾರೆ, ಸರ್ ನನ್ನ ಹತ್ರ ಏನೇನು ಇರಬೇಕು, ಪ್ಯಾನು ಆಧಾರ್ GST ಇರಲಿ ಅಂತ ಕೇಳ್ತಾರೆ. ನಮ್ಗೆ ನಗು ಬರುತ್ತೆ. GSTಗೂ ಮತ್ತೆ ಪ್ಯಾನ್ಗೂ ಬಹಳ ವ್ಯತ್ಯಾಸ ಇದೆ. ಪ್ಯಾನು ಮತ್ತೆ ಆಧಾರ್ basic, GST is not basic, only when you cross turnover limits.
So ಇಲ್ಲಿ ಸಣ್ಣ ವ್ಯಾಪಾರಿಗಳು ಅಂದ್ರೆ ಯಾರೆಲ್ಲ ವರ್ಷಕ್ಕೆ 20 ಲಕ್ಷಕ್ಕಿಂತ ಕಡಿಮೆ ವ್ಯವಹಾರ ಮಾಡ್ತಿದಾರೋ ಅಂತವರು GST ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಅಂತವರಿಗೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಯಾವುದೇ ನೋಟಿಸ್ ಕೂಡ ಕಳ್ಸೋದಿಲ್ಲ. ಸೊ ಸಣ್ಣ ವ್ಯಾಪಾರಿಗಳು ಸುಮ್ನೆ ಹೆದರ್ಕೊಂಡು QR code ಅನ್ನ ಕಿತ್ತು ಬಿಸಾಕೋದು, ತಮ್ಮ ದಿನದ ವ್ಯಾಪಾರಕ್ಕೆ ತೊಂದರೆ ಮಾಡ್ಕೊಳ್ಳೋ ಅಂತದ್ದು ಅವಶ್ಯಕತೆ ಇರೋಲ್ಲ.
ಅರ್ಥ ಆಯಿತು ಅನಿಸುತ್ತೆ.
ಈಗ ಒಬ್ಬ ವ್ಯಾಪಾರಿಯ ಟ್ರಾನ್ಸಾಕ್ಷನ್ ವರ್ಷಕ್ಕೆ 20 ಲಕ್ಷ ದಾಟಿದಲ್ಲಿ ಆಗ GST ನಲ್ಲಿ ಅವರು ಯಾವ ಸ್ಕೀಮ್ ಅನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ ಅನ್ನೋ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನೀವು ಹೇಳ್ತಾ ಇದ್ದೀರಿ ಇವಾಗ ಫಾರ್ ಎಕ್ಸಾಂಪಲ್ ಕಾಂಡಿಮೆಂಟ್ಸ್ ಅಂತ ಹೇಳ್ತೀರಾ, ಸಣ್ಣ ಅವ್ರಿಗೆ ಅಂತ ಒಂದು ಸ್ಪೆಷಲ್ ಸ್ಕೀಮ್ ಇದೆ ಗೌರ್ಮೆಂಟ್.
which is called composition scheme ಅಂತ. ಸೊ ಟ್ರೇಡರ್ಗೆ 1 ಕೋಟಿ 50 ಲಕ್ಷ ತನಕ ಲಿಮಿಟ್ ಇದೆ. ಅಲ್ಲಿ ತನಕ ನೀವು ಕಾಂಪೋಸಿಷನ್ ಸ್ಕೀಮಲ್ಲಿ ನೀವು you can do the business. ಆ ಬಿಸ್ನೆಸ್ ಅಲ್ಲಿ ಸಿ ಬೇರೆ ಕಡೆ ಏನಾಗುತ್ತೆ ಅಂದ್ರೆ ನೀವೆಲ್ಲ GST ಕೊಟ್ಟು ತಗೊಂಡ್ಬಂದಿರ್ತೀರ. ಗೌರ್ಮೆಂಟ್ ಸೇಸ್ ಓನ್ಲಿ 1%. ನೀವು 1 ಕೋಟಿ ಕಲೆಕ್ಷನ್ ಮಾಡಿದ್ರೆ 1 ಲಕ್ಷ ಮಾತ್ರ ನನಗೆ ಕಟ್ಬಿಡಿ, ಇನ್ಯಾವುದು ನಿಮ್ಗೆ ಏನು ಕೇಳಲ್ಲ ನಾವು ಅಂತ ಒಂದು ಸ್ಕೀಮ್ ಇದೆ, ಕಾಂಪೋಸಿಷನ್ ಸ್ಕೀಮ್ ಅಂತ. ಇದು ಪರ್ಪಸ್ಫುಲಿ ನಿಮ್ಗೆ ಸಣ್ಣ ಪುಟ್ಟ ಟ್ರೇಡರ್ಸ್ನ ಯೂಸ್ ಮಾಡ್ಕೊಳ್ಳಿ ಅಂತಾನೆ ಮಾಡಿರೋದು. ಇವಾಗ ಬೇರೆ ನಾರ್ಮಲ್ ಸ್ಕೀಮಲ್ಲಿ ಮಂತ್ಲಿ ಮಂತ್ಲಿ ರಿಟರ್ನ್ಸ್ ಫೈಲ್ ಮಾಡಬೇಕು. ಕಾಂಪೋಸಿಷನ್ ಸ್ಕೀಮಲ್ಲಿ ನಿಮಗೆ ಕ್ವಾರ್ಟರ್ಲಿ ಒನ್ಸ್ ರಿಟರ್ನ್ ಫೈಲ್ ಮಾಡಬೇಕು, ಕ್ವಾರ್ಟರ್ಲಿ ಒನ್ಸ್ ಪೇಮೆಂಟ್ ಮಾಡಬೇಕು. ಕ್ವಾರ್ಟರ್ಲಿ ಅಂದ್ರೆ ಏಪ್ರಿಲ್ ಟು ಜೂನ್ಗೆ ಜುಲೈ 20th last date, ಆಯ್ತಾ? ಸೊ ನೀವು ಯಾವುದೇ ರೀತಿ ಇನ್ಪುಟ್ ಸಿಗಲ್ಲ, ಏನು ಸಿಗಲ್ಲ, ಜಸ್ಟ್ 1%, 1%. ಇವಾಗ ನೀವು 1 ಲಕ್ಷ ಕಲೆಕ್ಷನ್ ಮಾಡ್ಕೊಂಡ್ರೆ 1,000 ರೂಪಾಯಿನ ಕಟ್ಟಬೇಕು. ಕಟ್ಟಿದ್ರೆ ಆದ್ಮೇಲೆ ಅವ್ರು ನಿಮ್ಮ ವಿಷಯಕ್ಕೆ ಬರಲ್ಲ. ಸೊ ಈ ತರ ವಿಷಯಗಳು ಗೊತ್ತಿಲ್ಲ ಜನಕ್ಕೆ ಅಷ್ಟೇ ಹೊರತು there are so many schemes already available. So ಇದನ್ನೆಲ್ಲ ನೀವು ಯೂಸ್ ಮಾಡ್ಕೊಂಡ್ರೆ better to be inside the system. ನಾನು ಇವಾಗ ನೀವು ರೋಡಲ್ಲಿ ಹೋಗ್ತಾ ಇರ್ತೀರ ಸರ್, ಹೆಲ್ಮೆಟ್ ಹಾಕೊಳ್ದೆ ಹೋಗ್ತಾ ಇರ್ತೀರ. ಅವರು ಟಿಕೆಟ್ ರೈಸ್ ಮಾಡುವಾಗ ನೀನು ದುಡ್ಡಿರೋನ ದುಡ್ಡಿಲ್ ಇಲ್ದೇ ಇರೋನ ಅಂತ ಕೇಳಿ ಟಿಕೆಟ್ ರೈಸ್ ಮಾಡಲ್ಲ. ಎಲ್ಲರಿಗೂ ಒಂದೇ ಟಿಕೆಟ್ ಅಲ್ವಾ? ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ವೈಲೇಷನ್ಸ್ ವೈಲೇಷನ್. ಈ GST ಸಹ ಹಾಗೆ. ನೀವು ರೂಲ್ಸ್ ಫಾಲೋ ಮಾಡಿ, ನೀವು ಅಡ್ವೈಸ್ ತಗೊಳ್ಳಿ, ನಿಮ್ಮ CA ಹತ್ರ ಅಡ್ವೈಸ್ ತಗೊಳ್ಳಿ, ಯಾರಾದ್ರೂ ನಿಮ್ಮ ಕನ್ಸಲ್ಟೆಂಟ್ CA ಹತ್ರ ಹೋಗಿ ಅಡ್ವೈಸ್ ತಗೊಳ್ಳಿ, ಏನು ಮಾಡ್ಬೋದು ನನ್ನ ಬಿಸ್ನೆಸ್ಗೆ, ನನ್ನ ಬಿಸ್ನೆಸ್ ಶೈಲಿಗೆ ಯಾವ ರೀತಿ ನಾನು ಸಿಂಪಲ್ ಆಗಿ ಇಟ್ಕೋಬಹುದು, ಕಮ್ಮಿ ರೂಲ್ಸ್ ಅಲ್ಲಿ ಕೆಲಸ ಮಾಡ್ಬೋದಾ, ಇದನ್ನ ನೀವು ಆ ಪ್ರಶ್ನೆಗಳನ್ನ CA ಹತ್ರ ಕೇಳಿ ಮಾಡಿಸ್ಕೋಬಹುದು. ನಾನು ಫಾಲೋನೇ ಮಾಡಲ್ಲ ಅಂತಂದ್ರೆ it is violation.
ಈಗ ಈ TAX notice ಬಿಸಿ ಮುಟ್ತಿದ್ದಂಗೆ ಅನೇಕ ಜನ ವ್ಯಾಪಾರಿಗಳು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಗಳನ್ನ ಮಾಡೋದೇ ಇಲ್ಲ, no UPI only cash ಅನ್ಕೊಂಡು QR code ಗಳನ್ನ ಕಿತ್ತು ಬಿಸಾಡ್ತಾ ಇದ್ದಾರಲ್ಲ, ಇದರ ಪರಿಣಾಮ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ನೋಡಿ.
ಈಗ ನಾನು ಪಾನಿಪುರಿ ಮಾರ್ತಾ ಇದ್ದೀನಿ, ನನ್ನ ಹತ್ರ UPI ಇಲ್ಲ. ನನ್ನ ಪಕ್ಕದಲ್ಲಿ ಪಾನಿಪುರಿ ಮಾರೋರು ಅವರು ಅದೇ ಸ್ಥಿತಿಲಿದ್ರೆ ಅವಾಗ ಬೇರೆ ಪರ್ಸೆಪ್ಷನ್ ಆಗತ್ತೆ. ಅವ್ರ ಹತ್ರ UPI ಇದ್ರೆ ಇವತ್ತಿನ ದಿನ ಜನ ಖಂಡಿತವಾಗಿಯೂ ಅಲ್ಲಿಗೆ ಹೋಗ್ತಾರೆ. ಯಾಕಂದ್ರೆ ಜೇಬಲ್ ದುಡ್ಡು ಇಟ್ಕೊಂಡು ಓಡಾಡೋದು ತುಂಬಾನೇ ಕಡಿಮೆ ಆಗಿದೆ. ಮೊದಲು ಪರ್ಸೆಲ್ಲ ಇಷ್ಟು ದಪ್ಪ ಇಟ್ಕೋತಿದ್ವಿ ಎಲ್ಲರೂ. ಈಗ ಆಲ್ಮೋಸ್ಟ್ ಪರ್ಸಲ್ ವಿಸಿಟಿಂಗ್ ಕಾರ್ಡ್ಸ್ಗಳು, ಕ್ರೆಡಿಟ್ ಕಾರ್ಡ್ಗಳು ಬಿಟ್ರೆ 10, 20, 30 ಸಣ್ಣ ಪುಟ್ಟ ಖರ್ಚಿಗೆ ಅಷ್ಟೇ ಇಡ್ತೀವಿ. ತುಂಬಾ ಕನ್ವೀನಿಯಂಟ್ ಆಗಿದೆ ಮೊಬೈಲಿಂದ ಟ್ರಾನ್ಸಾಕ್ಷನ್ಸ್ ಮಾಡೋದು. ಸೊ ಬಿಸ್ನೆಸ್ ಕಳ್ಕೊತೀವಿ ನಾವು UPIನ ತೆಗ್ದಾಕಿದ್ರೆ. ಯಾಕಂದ್ರೆ ಈಗ 10 ಜನ ವ್ಯಾಪಾರಸ್ಥರು ಇರ್ತಾರೆ, ಮೇ ಬಿ ಒಂದ್ ವಾರ 10 ದಿನ UPI ತೆಗೆದ್ಬಿಟ್ಟು ಎಲ್ಲ ಕ್ಯಾಶಲ್ಲಿ ಇಸ್ಕೊಳ್ಳೋಣ ಅಂತ ಮಾಡ್ತಿರ್ತೀವಿ. ಯಾವಾಗ ನಮ್ಗೆ ಅದರಿಂದ ನಮ್ಮ ಸೇಲಿಗೆ ಇಂಪ್ಯಾಕ್ಟ್ ಆಗತ್ತೆ, ಅವ್ನ್ ತಾನೇ ಸಿಗಾಕೊಂಡಿರೋದು ಪಕ್ಕದ ಅಂಗಡಿ ಅವನು, ಅವ್ನ ಟರ್ನ್ ಓವರ್ ಕೋಟಿ ಇದೆ, ನಾವು ಮಾಡೋದೇ ಸ್ವಲ್ಪ. ಸೊ ನಾವು ಕಸ್ಟಮರ್ಗೆ ಬೆನಿಫಿಟ್ ಕೊಡ್ಲಿಲ್ಲ ಅಂದ್ರೆ ಆ ರಿಯಲೈಸೇಷನ್ ಜನರಿಗೆ ಬಂದೇ ಬರುತ್ತೆ ಅದು. ಸೊ ಆಟೋಮೆಟಿಕ್ ಆಗಿ ವಾಪಸ್ UPI ಹೋಗೇ ಹೋಗ್ತೀವಿ ಸರ್. ಇದು ಬಿಸಿನಲ್ಲಿ ಒಂದು ಏನ್ ಚಳವಳಿ ನಡೀತಾ ಇದೆ, ಅದೊಂದು ಬಿಸಿನಲ್ಲಿ ನಡೆಯೋದಷ್ಟೇ. ಬಟ್ UPIಗೆ ವಾಪಸ್ ಖಂಡಿತವಾಗಿಯೂ ಬರ್ತಾರೆ. ಮತ್ತೆ ದೇಶ ಮುಂದುವರಿಯೋದಕ್ಕೆ ಅದು ಬೇಕು ಕೂಡ.
ಇಷ್ಟು ವರ್ಷ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ಸ್ ಮಾಡ್ತಿದ್ದ ಜನ ಈಗ ಫೋನ್ ಪೇ, ಗೂಗಲ್ ಪೇ ಬಳಸೋದಿಲ್ಲ, ಕ್ಯಾಶ್ ನಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡ್ತೀವಿ ಅಂದು ಮಾತ್ರಕ್ಕೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನವರು ಪಾಪ ಇವ್ರ ಬಿಸ್ನೆಸ್ ಡಲ್ ಆಗ್ಬಿಟ್ಟಿದೆ, ಇವರ ಟ್ರಾನ್ಸಾಕ್ಷನ್ 20 ಲಕ್ಷ ದಾಟಿಲ್ಲ ಅಂತ ಬಿಟ್ಬಿಡ್ತಾರ ಅಥವಾ ಇವ್ರ ಮೇಲೆ ಬೇರೆ ರೀತಿ ಹದ್ದಿನ ಕಣ್ಣಿಟ್ಟಿರ್ತಾರ?
ಇವಾಗ ಇಲ್ಲಿ ತನಕ UPI use ಮಾಡಿದ್ದೀನಿ, ಆಮೇಲೆ ಕ್ಯಾಶ್ ಯೂಸ್ ಮಾಡ್ತೀನಿ. ಸೊ ನೀವು ಲಾಸ್ಟ್ ಇಯರ್ 3 ವರ್ಷ ನೀವು ಆವ್ರೇಜ್ ಸೇಲ್ಸ್ ತೊಗೊಂಡು, GST department has got enough capacity to determine deemed transaction value. ನೀವು ಕ್ಯಾಶಲ್ಲೇ ಮಾಡಿದ್ರು ನಿಮ್ಮ ಹತ್ರ ಅಫಿಡವಿಟ್ ಬರ್ಸ್ಕೋತಾರೆ, ನೀವು ಎಲ್ಲಿ ಎಷ್ಟು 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 ಸೇಮ್ ಲಾಸ್ಟ್ ಇಯರ್ ಈ ಪಾಯಿಂಟಲ್ಲಿ ನೀವು 3 ಅವರ್ಸ್ ನಿಮ್ಮ ಗಾಡಿ ಇಟ್ಕೊಂಡಿದ್ದೀರಾ, ಇವಾಗ ಕ್ಯಾಶಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರಾ, ಎಷ್ಟು ಮಾಡಿದ್ರೆ ಡೀಮ್ಡ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಅರೈವ್ ಮಾಡೋ ಎಲ್ಲ ಕೆಪಾಸಿಟಿನೂ ಡಿಪಾರ್ಟ್ಮೆಂಟ್ಗೆ ಇದೆ, ಲಾ ಅಲ್ಲಿ ಪ್ರಾವಿಷನ್ ಇದೆ. ಸೊ ನೀವು ಕ್ಯಾಶಲ್ಲಿ ಮಾಡ್ಬಿಟ್ಟು ನನ್ನ ಹತ್ರ ಬ್ಯಾಂಕಲ್ಲಿ ದುಡ್ಡಿಲ್ಲ ಅಂತ ಸಿಗಾಕೊಳ್ಳದೆ ಇರುವ ಪರಿಸ್ಥಿತಿ ಇಲ್ವೇ ಇಲ್ಲ. Deemed transaction value is very much valid. ನಾವು ಇದನ್ನ GST has already applied this to hotel industries. I'll give you an example. ಎಷ್ಟೊಂದು ಹೋಟೆಲ್ ಇಂಡಸ್ಟ್ರೀಸ್ಗೆ ಇನ್ವೆಸ್ಟಿಗೇಷನ್ ಮಾಡಿದಾಗ ಲಾಸ್ಟ್ 5 ಇಯರ್ ಸೇಲ್ಸ್ ತಗೊಂಡು ವರ್ಸಸ್ ಕರೆಂಟ್ ಟ್ರಾನ್ಸಾಕ್ಷನ್ ತಗೊಂಡು ಡಿಫ್ರೆನ್ಸ್ ಫೈಂಡ್ ಮಾಡಿ ಆವ್ರೇಜ್ ಸೇಲ್ಸ್ನ they have already issued notices and cases have been final saying ಇಷ್ಟು ವ್ಯಾಲ್ಯೂನ ನೀವು ಡಿಕ್ಲೇರ್ ಮಾಡಿಲ್ಲ ಅಂತ. 2018-19 ಅಲ್ಲಿ ಇಂಥ ಕೇಸ್ಗಳು ಬಂದಿದೆ. ನೀವು ಮಾಡಕ್ ಹೋಗಬೇಡಿ, ಅವ್ರಿಗೆ ಎಲ್ಲ ಕೆಪಾಸಿಟಿನೂ ಇದೆ. So do not do such things. ನೀವು ಇವತ್ತು ಕ್ಯಾಶಿಂದ ಮಾಡಿ ನಾನು ತಪ್ಪಿಸ್ಕೋತೀನಿ, ನಿಮ್ಮ ಮುಟ್ಟಾಳ್ತನ.
ಕೇಳಿದ್ರಲ್ಲ, ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇಲ್ಲ ಅಂದ್ರು ನಿಮ್ಮ ಹಳೆಯ 3 ವರ್ಷದ ಟ್ರಾನ್ಸಾಕ್ಷನ್ಸ್ ಗಳ ಬೇಸಿಸ್ ಮೇಲೆ ನಿಮ್ಮ ಮೇಲೆ ಅವರು ಎನ್ಕ್ವೈರಿ ಮಾಡಬಹುದು. ಈಗೇನೋ ಗೊತ್ತಿಲ್ಲದೆ ನಾವು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳ್ಕೋಬಹುದು, ಬಟ್ ಮುಂದೆ ಗೊತ್ತಿದ್ದು ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಗಳನ್ನ ಅವಾಯ್ಡ್ ಮಾಡಿ ಕ್ಯಾಶ್ ನಲ್ಲಿ ವ್ಯವಹಾರ ಮಾಡ್ತಿದ್ದೀರಾ ಅಂದ್ರೆ ನೀವು ಸರ್ಕಾರಕ್ಕೆ ಟ್ಯಾಕ್ಸ್ ವಿಚಾರದಲ್ಲಿ ಮೋಸ ಮಾಡ್ದಂಗ ಆಗುತ್ತೆ. ಹಿಂಗ್ ಮಾಡಿದಾಗ ಕಾನೂನಿನ ಅಡಿಯಲ್ಲಿ ಇನ್ನೂ ಹೆಚ್ಚಿನ ಸಮಸ್ಯೆಗೆ ಸಿಗಾಕೊಳ್ಳೋ ಸಾಧ್ಯತೆ ಇರುತ್ತೆ.
ಇವಾಗ ನಮ್ಮಲ್ಲಿ ಪೆನಲ್ಟಿ ಎರಡು ರೀತಿ ಇದೆ. ಒಂದು ಸೆಕ್ಷನ್ 73 ಅಂತೀವಿ, 74 ಅಂತೀವಿ, 74A ಅಂತ ಮೂರು ಕಡೆ ಇದೆ ಬೇಸಿಕಲಿ GSTಲಿ where notice can be issued ಅಂತ. 73 ಅಂತ ಏನು ಅಂತಂದ್ರೆ ಬೈ ಮಿಸ್ಟೇಕ್, ಬೈ ಓವರ್ ಸೈಟ್ ನಾನು ತಪ್ಪು ಮಾಡಿದ್ರೆ 73 ಇರ್ತದೆ, ಅಲ್ಲಿ ಕಮ್ಮಿ ಪೆನಲ್ಟೀಸ್ 10, 15, 20 ಆ ಥರ ಇರ್ತದೆ. ಅದೇ 74, 74A ಅಲ್ಲಿ ನೀವು ತಗೊಂಡೋದ್ರೆ it is 100% penalties ಇದೆ. Because ನೀವು ಬೇಕು ಅಂತ ಗೌರ್ಮೆಂಟ್ಗೆ ಮೋಸ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಇಂಟೆನ್ಷನ್ ನಿಮ್ಮ ಹತ್ರ ಇದೆ ಅನ್ನುವ ಕಾರಣಕ್ಕೆ 100% ಪೆನಾಲ್ಟಿ ಹಾಕುವ ಕೆಪಾಸಿಟಿ ಗೌರ್ಮೆಂಟ್ ಇದೆ. ಸೊ ನಾನು ಹೇಳೋದು, ಇಂತರ ಕೇಸ್ ಬಂದಿದ ತಕ್ಷಣ government will not choose 73, government choose be section 74 where your intention is to fraud the government. So ಇದರಿಂದ ನಾವು ಕಾಂಪ್ಲೈಂಟ್ ಆಗುವ ವಿಚಾರಕ್ಕೆ ಹೋಗೋದು ಒಳ್ಳೇದು.
ಇದಾದ್ಮೇಲೆ ವೆರಿ ಇಂಪಾರ್ಟೆಂಟ್ ಟಾಪಿಕ್, ನಮ್ಮ ಜನಗಳು ಯಾವುದೇ ಒಂದು ವಿಚಾರ ಸಿಕ್ಕರು ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ನೋಡ್ತಾರೆ. ಈಗ ಈ ನೋಟಿಸ್ ಕಳ್ಸಿರೋ ವಿಚಾರನ ಕೆಲವರು ಕೇಂದ್ರ ಸರ್ಕಾರಕ್ಕೆ ಬೈಯೋಕ್ ಬಳಸ್ತಿದ್ದಾರೆ, ಇನ್ನು ಕೆಲವರು ರಾಜ್ಯ ಸರ್ಕಾರಕ್ಕೆ ಶಾಪ ಹಾಕ್ತಿದ್ದಾರೆ. ನೋಟಿಸ್ ಬಂದಿರೋದು ರಾಜ್ಯ ಸರ್ಕಾರದಿಂದ, ಹಂಗಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೋತಿರೋದು ಕೇವಲ ರಾಜ್ಯ ಸರ್ಕಾರದವರು ಅನ್ನೋ ಮನಸ್ಥಿತಿಲಿದ್ದಾರೆ. ಇದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ನೋಡಿ.
GST ಹೇಗಿದೆ ಅಂದ್ರೆ one nation one tax. GST 2017ರಲ್ಲಿ ಬಂತು. ಅದಕ್ಕಿಂತ ಮೊದಲು ಯಾವ್ದಾದ್ರು ಸೇಲ್ಸ್ ಅಥವಾ ಟರ್ನ್ ಓವರ್ ರಿಲೇಟೆಡ್ ಟ್ಯಾಕ್ಸೇಷನ್ ಇದ್ದಿದ್ರೆ ಗೂಡ್ಸ್ ಸಂಬಂಧಪಟ್ಟಂಗೆ ಸ್ಟೇಟೇ ಮಾಡ್ತಾ ಇದ್ದಿದ್ದು, ಸೆಂಟ್ರಲ್ದು ಏನಂತ ರೋಲ್ ಇರ್ತಾ ಇರಲಿಲ್ಲ. ಬಟ್ 2017ರಿಂದ ಮುಂದಕ್ಕೆ ಹೇಗಾಯ್ತು ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಏನು GST implement ಮಾಡಿದ್ದಾರೆ, ಅದ್ರ ಮೆಕ್ಯಾನಿಸಮ್ ಹೇಗೆ ವರ್ಕ್ ಆಗತ್ತೆ ಅಂದ್ರೆ, ಸೆಂಟ್ರಲ್ಲಿ ಒಂದು GST council ಅಂತ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಲ್ಲಾ ಸ್ಟೇಟ್ ಅವರು ಮೆಂಬರ್ಸ್. ಸೊ ಅಲ್ಲಿ ಯಾವುದೇ ಒಂದು ನಿರ್ಧಾರ ತಗೊಂಡ್ರು ಆ ಸ್ಟೇಟ್ಗಳದ್ದು ಒಂದು ಒಪ್ಪಿಗೆ ತಗೊಂಡು ಅದು ಮುಂದಕ್ಕೆ ಹೋದ್ರೇನೆ ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ.
ಸರ್, ಇದು ಮೋದಿದು ಅಲ್ಲ, ಸಿದ್ದರಾಮಯ್ಯವ್ರದ್ದು ಅಲ್ಲ, ಇದು CGST act. ಇದಕ್ಕೆ ಆದ ಒಂದು Central Board of Indirect Tax and Customs ಅಂತ ಇದೆ. ನೀವು ಎಲ್ಲರಿಗೂ ಯಾವುದೇ ಒಂದು ಚೀಫ್ ಮಿನಿಸ್ಟರ್ ಅವ್ರ ಪ್ರೈಮ್ ಮಿನಿಸ್ಟರ್ ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ಗೆ revenue collection is a neutral aspect. ಒಂದು ಸತಿ ಆ ಸೀಟ್ ಮೇಲೆ ಕೂತ್ಕೊಂಡ್ಮೇಲೆ ಅವ್ರು, ನಾನು, ನೀವು ಯಾರೇ ಹೋಗಿ ಆ ಸೀಟ್ ಮೇಲೆ ಕೂತ್ಕೊಂಡು, we have no choice but to be collect revenue. So ಇದು ಯಾವುದೇ ಪಾರ್ಟಿ ಅಥವಾ ಡಿಜಿಟಲ್ ಇಂಡಿಯಾ ಅಥವಾ ಮೋದಿ ಅಥವಾ ಸಿದ್ದರಾಮಯ್ಯ ಯಾರೂ ವಿರುದ್ಧವಾಗೂ ಇಲ್ಲ, ಫಾರ್ ಆಗೂ ಇಲ್ಲ. ಇದು ಯಾರೇ ಬಂದರೂ ಅದು ಭಾರತ ಸರ್ಕಾರ ಅಥವಾ karnataka ಸರ್ಕಾರಕ್ಕೆ ಸರ್ಕಾರದ ಕಾಸಷ್ಟೇ ಹೊರತು ಯಾರ ವಿರುದ್ಧನೂ ಇಲ್ಲ, ಯಾರ ಪರವಾಗೂ ಇಲ್ಲ.
ಕಡೆದಾಗಿ ನಮ್ಮ ಜನ ಹೆಂಗೆ ಅಂದ್ರೆ, ಫೆಸಿಲಿಟಿ ಅಂತ ಬಂದಾಗ ಎಲ್ಲದಕ್ಕೂ ತಾನ್ ಮುಂದು ನಾನ್ ಮುಂದು ಅಂತಾರೆ. ಅದೇ ಟ್ಯಾಕ್ಸ್ ಕಟ್ಟಿ ಅಂದಾಗ ಹಿಂದೇಟಾಕ್ತಾರೆ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಮನೆ ಕಟ್ಕೊಂಡು ಕಾರ್ಗಳು ತಗೊಂಡಿದ್ದಾರೆ. ಆದ್ರೂ ತಾವಿನ್ನು ಬಡ ವ್ಯಾಪಾರಿಗಳು ಅಂತ ತೋರ್ಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ.
ಅದು ಹೆಂಗ್ ಸಾರ್?
ಸೊ ಇಲ್ಲಿ ಟ್ಯಾಕ್ಸ್ ನಿಂದ ಏಟ್ ತಿಂತಿರೋದು ಸ್ಯಾಲರಿಡ್ ಎಂಪ್ಲಾಯಿಗಳು. ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಕಟ್ಟಿರೋದು ಕೇವಲ 2% ಜನ ಮಾತ್ರ. ಸೊ ದೇಶದ ಪ್ರಗತಿಗಾಗಿ ಅರ್ಹರು ಎಲ್ರೂ ಟ್ಯಾಕ್ಸ್ ಕಟ್ಟೋದು ಎಷ್ಟು ಮುಖ್ಯ ಆಗುತ್ತೆ ಕೇಳಿ.
ಒಂದು ಮನೆ ಇದೆ ಅಂತ ಇಟ್ಕೊಳ್ಳಿ. ಮನೆಯಲ್ಲಿ ಮನೆ ಮುಖ್ಯಸ್ಥ ಒಬ್ಬ ತಂದೆ, ತಾಯಿ, ಒಂದಿಬ್ರು ಮೂರು ಜನ ಮಕ್ಕಳು. ತಂದೆ ಒಬ್ಬ ದುಡಿದು ಮನೆ ನಡೆಸಿದ್ರೆ ಚೆನ್ನಾಗಿರತ್ತಾ, ಅಥವಾ ಮನೆಯಲ್ಲಿರೋ ಮಂದಿ ಎಲ್ಲ ದುಡಿದ್ರೆ ಮನೆ ಎಕನಾಮಿಕಲಿ ಮುಂದಕ್ಕೆ ಹೋಗುತ್ತಾ? ಜಾಸ್ತಿ ಯಾರು ದುಡಿತಾ ಇರ್ತಾರೆ ಅವ್ರು ಖಂಡಿತವಾಗಿಯೂ ಜಾಸ್ತಿ GST ಅಥವಾ income tax ಕಟ್ಟೆ ಕಟ್ತಾರೆ. ಹಾಗಂತ ನಾವು ದುಡಿಯಕ್ಕೆ ಸ್ಟಾರ್ಟ್ ಮಾಡಿದೀವಿ, ಬಟ್ ನಾನು ಕಟ್ಟೋದೇ ಇಲ್ಲ ಅಂದ್ರೆ ಅದು ತಪ್ಪು. ದೇಶಕ್ಕೆ ಪ್ರಗತಿಗೆ ನಮ್ಮ ಕೈಯಲ್ಲಿ ಏನ್ ಸಹಾಯ ಆಗತ್ತೆ ಅದು ಕಟ್ಟಬೇಕು. ಮತ್ತೆ ಇನ್ನೊಂದು ಮನೋಭಾವ ನಾನು ಜನರಲ್ಲಿ ಏನ್ ನೋಡಿರೋದು, ನಾವೇನೋ ನಿಯತ್ತಾಗಿ ಟ್ಯಾಕ್ಸ್ ಕಟ್ತೀವಿ, ಆದ್ರೆ ಅಧಿಕಾರದಲ್ಲಿರೋ ಜನರು ಅದನ್ನ ದುರುಪಯೋಗ ಪಡಿಸ್ತಾರೆ. ಈ ಕಡೆ ಆ ಕಡೆ ಹೋಗುತ್ತೆ ದುಡ್ಡು, 100 ರೂಪಾಯಿ ಖರ್ಚು ಮಾಡಿದ್ರೆ 20 ರೂಪಾಯಿ ಅಷ್ಟೇ ವ್ಯಾಲ್ಯೂ ಸಿಗ್ತಾ ಇರೋದು, ಅದೆಲ್ಲ ಮಾತುಗಳು ಬರುತ್ತೆ. ಅದನ್ನ ಕೇಳಬೇಕು ನಾವು ಹೊರತು ನಾನೇ ಕಟ್ಟೋದು ಕಡಿಮೆ ಮಾಡ್ತೀನಿ ಅಂತ ಅನ್ಕೊಳ್ಳೋದು ತಪ್ಪು ಮನೋಭಾವ. ಈಗ ನಾವೆಲ್ಲೋ ಒಂದ್ ಕಡೆ ಸ್ಯಾಲ್ರಿಡ್ ಎಂಪ್ಲಾಯಿ ಇದೀವಿ ಅಂದ್ರೆ ಅದು ಬೇರೆ ತರ, ನಮಗ್ ಸಂಬಳ ಬರ್ತಾನೆ, ಟ್ಯಾಕ್ಸ್ ಡಿಡಕ್ಷನ್ ಆಗಿರುತ್ತೆ, ಮುಗಿಯುತ್ತೆ. ಈಗ ನಾವು ಬಿಸ್ನೆಸ್ ಮ್ಯಾನ್ ಆದಾಗ ಆ ಬೇಸಿಕ್ ಮಿನಿಮಲ್ ಏನ್ ಅವಶ್ಯಕತೆ ಇರುತ್ತೆ, ದಯವಿಟ್ಟು ಅದಕ್ಕೆ ಕಂಪ್ಲೈ ಮಾಡಿ. ಸಿ, ಇನ್ನೊಂದು ನನಗೀಗ ನೆನಪಿಗೆ ಬರ್ತಾ ಇರೋದು ವಿಷಯ ಏನಂದ್ರೆ, ಭಾರತದವರು ಪಾಕಿಸ್ತಾನ ಮೇಲೆ ರಫೇಲ್ ಎಲ್ಲ ಕಳಿಸಿ ಬಾಂಬ್ ಮಾಡಿದ್ರು, ನಾವು ಸೆಲೆಬ್ರೇಟ್ ಮಾಡಿದ್ವಿ, ಬೋಲೋ ಭಾರತ್ ಮಾತಾಕಿ ಜೈ ಅಂದ್ವಿ. ಅದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ ಹೇಳಿ? ನಾನು ನೀವು ಕಂಪ್ಲೈ ಮಾಡಿದ್ರೆ ತಾನೇ ಅದಾಗೋದು. ದೇಶ ಬೆಳಿಬೇಕು, ದೇಶ ಮುಂದೆ ಹೋಗ್ಬೇಕು, ನಮಗೂ ನಮ್ಮ ದೇಶದ ಬಗ್ಗೆ ಒಂದು ಪ್ರೌಡ್ನೆಸ್ ಬರಬೇಕು ಅಂದ್ರೆ ಕಾನೂನು ಏನಿರುತ್ತೆ ಅದನ್ನ ಖಂಡಿತವಾಗಿಯೂ ಪಾಲಿಸ್ಬೇಕು. ಮತ್ತೆ ಸರ್ಕಾರಗಳನ್ನು ಈಗ ಇರೋ 100 ಜನದ ಹತ್ರ 100 ಜನದ ಹತ್ರನೂ ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಲ್ಲ. income tax ಅಲ್ಲಿ ನಾವೀಗ ಯೋಚನೆ ಮಾಡಿದ್ರೆ 12 ಲಕ್ಷದ ತನಕ ಟ್ಯಾಕ್ಸ್ ಕಟ್ಟಂಗಿಲ್ಲ ಈ ವರ್ಷ. ಇದನ್ನ ಖಂಡಿತವಾಗಿಯೂ ಯಾರು ಅಪೇಕ್ಷೆನೆ ಪಟ್ಟಿರಲಿಲ್ಲ. ಹೋದ ವರ್ಷದಲ್ಲಿ 7 ಲಕ್ಷ ಇದ್ದಿದ್ದು ಒಟ್ಟಿಗೆ 12 ತಂದಿದ್ದು ಹೆಚ್ಚು ಕಡಿಮೆ ಡಬಲ್ ಮಾಡ್ದಂಗೆ ಆಯ್ತು ಲೆಕ್ಕ ಅದು. ಸೊ ಸರ್ಕಾರ ಖಂಡಿತವಾಗಿಯೂ ಜನರ ಬಗ್ಗೆ ಒಂದು ಗಮನ ಇಟ್ಕೊಂಡು ಸೂಟಬಲ್ ಪಾಲಿಸೀಸ್ ಮಾಡ್ತಾ ಇದ್ದಾರೆ. ಸೊ ನಾವು ಈಗ ಆ ಮೇನ್ ಸ್ಟ್ರೀಮ್ ಅಂತ ಏನ್ ಕರಿತೀವಿ ಅದ್ರೊಳಗಡೆ ಸೇರ್ಕೋತಾ ಹೋಗ್ಬೇಕು. ದೊಡ್ಡ ಬಿಸ್ನೆಸ್ ಮಾಡೋರು ಖಂಡಿತವಾಗಿಯೂ ಕೋಟಿಗಟ್ಟಲೆ ಟರ್ನ್ ಓವರ್ ಇರೋಂಥವ್ರು ಕೋಟಿಗಟ್ಟಲೆ GST ಕಟ್ತಿರ್ತಾರೆ. ಬಟ್ ನಾವೂ ಪುಟ್ ಪುಟ್ಟದಾಗಿ ನಮ್ಮ ಕೈಯಲ್ಲಿ ಏನು ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಹೇಳ್ತೀವಿ, ಆ ಕಾನ್ಸೆಪ್ಟ್ ಅಲ್ಲಿ GST ನಾವು ಮಿನಿ 20 ಲಕ್ಷ ದಾಟಿದ್ರೆ ಅಥವಾ income tax ಅಲ್ಲಿ 12 ಲಕ್ಷ ದಾಟಿದ್ರೆ ಟ್ಯಾಕ್ಸಸ್ ಕಟ್ಟೋದು ಒಳ್ಳೇದು, ಜೀವನ ಸಮಾಧಾನದಿಂದ ಇರುತ್ತೆ. ಎರಡನೇ ಮುಖ್ಯವಾಗಿ ವಿಷಯ, ನಮ್ಮ ಹತ್ರ ಇರೋ ದುಡ್ಡನ್ನ ನಾವು ಎದೆ ಎತ್ತಿ ಖರ್ಚು ಮಾಡ್ಬೋದು. ಈಗ ನಮ್ಮ ಮನೇಲಿ ಚೀಲ ತುಂಬಾ ಕ್ಯಾಶ್ ಇರುತ್ತೆ, ಬಟ್ ನಾವು ಒಂದು ಐಟಮ್ ತಗೊಳೋದಕ್ಕಾಗೋದಿಲ್ಲ, ಆ ಸ್ಟೇಜಲ್ಲಿ ಆಗ್ತೀವಿ. ಅವಾಗ ಏನ್ ಮಾಡ್ತೀವಿ, ಸ್ನೇಹಿತರು ಹೋಗಿಲ್ಲ ನಿನ್ಗೆ 2 ಲಕ್ಷ ಹಾಕ್ತೀನಿ, ನಿಂಗೆ 2 ಲಕ್ಷ ಹಾಕ್ತೀವಿ, ಆ ರಗಳೆಗಳೆಲ್ಲರೂ ಕೇಳ್ಪಟ್ಟಿರ್ತೀವಿ. ಆ ಥರ ಮಾಡದೇ ಇರೋದು ಸೂಕ್ತ. ಯಾಕಂದ್ರೆ ಇವತ್ತಿನ ದಿನ ನಮ್ದು ಯಾವುದೇ ರೀತಿ ಇನ್ಫಾರ್ಮೇಶನ್ ಬೇಕಂದ್ರೂ ಮುಕ್ತವಾಗಿ ಅವೈಲೇಬಲ್ ಇದೆ. ನಾವು ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಕಾಣಲ್ಲ ಅನ್ನೋ ಗಾದೆ ನಂಗೆ ಇಲ್ಲಿ ನೆನಪಿಗೆ ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲಾರು ನಿಮ್ಮ ಟರ್ನ್ ಓವರ್ ಬೇಸಿಸ್ ಮೇಲೆ ಅಕಸ್ಮಾತ್ ನೀವು 20 ಲಕ್ಷ ದಾಟಿದ್ರೆ GST registration ತಗೊಳ್ಳಿ. ಏನ ನಿಮ್ಮ ಟರ್ನ್ ಓವರ್ ಇರುತ್ತೆ ಅದ್ರ ಮೇಲೆ ಒಂದು ಪುಟಾಣಿ ಕಾಣಿಕೆ ನಿಮಗೆ ಸರ್ಕಾರಕ್ಕೆ ಅಂತ ಕೊಡಿ. ಸರ್ಕಾರ ಸರಿಯಾಗಿ ಅದನ್ನ ಬಳಸದೇ ಇದ್ದಂಥ ದಿನ ಖಂಡಿತವಾಗಿಯೂ ಎಲ್ಲರೂ ಸರ್ಕಾರಕ್ಕೆ ಕೇಳೋಣ.
ನೋಡಿದ್ರಲ್ಲಪ್ಪ, ಸುಮ್ನೆ ಎಲ್ಲಾ ವಿಚಾರವನ್ನು ರಾಜಕೀಯವಾಗಿ ಬಳಸ್ಕೊಂಡು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡೋದು ಬಿಟ್ಟು, ಪ್ರಧಾನಿ ಮೋದಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಶಾಪ ಹಾಕೋದು ಬಿಟ್ಟು ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನಡ್ಕೊಳ್ಳಿ. ಟ್ಯಾಕ್ಸ್ ಎವೇಡರ್ಸ್ ಅಂದ್ರೆ ತೆರಿಗೆ ವಂಚಕರಿಗೆ ಸಪೋರ್ಟ್ ಮಾಡೋದನ್ನ ಬಿಟ್ಬಿಡಿ. ಸೊ ಇಂಥವ್ರು ಸುಮ್ನೆ ಕಳ್ಳಾಟ ಆಡೋದು, ಕುಂಟು ನೆಪ ಹೇಳೋದು, ಬಡವರು ಅಂತ ಸಿಂಪತಿ ಕಾರ್ಡ್ ಅನ್ನ ಯೂಸ್ ಮಾಡೋದು ಬಿಟ್ಟು ಕಾನೂನುಬದ್ಧವಾಗಿ ಟ್ಯಾಕ್ಸ್ ಕಟ್ಟಿ ದೇಶದ ಪ್ರಗತಿಗೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.